ಏ ಈಕಿನ ಜಲ್ದಿ ಚಾ ತೊಂಬ, ನನಗೆ ಹೊರಗಡೆ ಬರಂಗಿಲ್ಲ, ಚಾ ಕುಡಿತಾನ.
ಏ ಏ ಏ ಏ ಏ ಏ, ಚಾ ಕುಡಿದ್ರೆ ನಿಮ್ಗೆ ಏನ್ ಆಗಂಗಿಲ್ಲ ಏನ್ ಕೆಲ್ಸ? ಏನ್ ಚಾ ತಂದು ಹೋಗ್ತಿ ನಿಮ್ಮ ಮಕ್ಕದಾಗ? ಏನ್ ಮನುಷ್ಯ ಅದಿಯೋ ಮರ, ತಡೆ ಮಾರ ಮಾಡ ತಡಿಬೇಕು, ಸಕ್ಕರೆ ಹಾಕ್ಬೇಕು, ಹಾಲ್ ಹಾಕ್ಬೇಕು, ಟೀ ಪುಡಿ ಹಾಕ್ಬೇಕು, ಅದ್ ಕುದಿಬೇಕು, ಆಮೇಲೆ ನಿನಗೆ ತಂದು ಇಡ್ಬೇಕು. ಚಾ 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 ಅಂತ ನನ್ನ ಏನ್ ಎಷ್ಟು ಹಿಂಸೆ ನೀನು?
ಆಯ್ತಾ, ನೀ ಚಾ ಮಾಡ್ಕೋತಿಲ್ಲ ಮೊದಲು ಹೋಗಿ ಎದ್ದು ಬರ್ತೀನಿ.
ಹೋಗ್ ಮಾರ, ಇಲ್ಲೇ ಮಾಡ್ಗಿಡಿ ಫಸ್ಟ್.
ಹಲೋ ದೋಸ್ತ, ಎಲ್ಲಿದೆ? ಅರ್ಜೆಂಟ್.
ಯಾಕೆ ಮರಿ, ಏನು ಎದಕ್ಕೆ ಕರೆದು ಏಟ್ ಜಲ್ದಿ?
ಫೋನ್ ಹಚ್ಚಿದಿಲ್ಲ, ಫೋನ್ಯಾಗೂ ಹೇಳಿಲ್ಲಪ್ಪ. ಒಮ್ಮೆ ಇಲ್ಲೇ ಬಂದು ಇಲ್ಲೇ ಅದಕ್ಕೆ ಇಲ್ಲೇ ಬಂದೆ ನಾವು.
ಪಟ್ನೆ.
ಹೊಸ ವರ್ಷ ಬಂತು.
ವರ್ಷ ಬರ್ತದ ಹೋಗ್ತದ ಹೊಸ ಈಗೇನು ಅದ್ರಾಗ ನಮ್ಗೇನು
ಅದೇನು ಒಂದು ಯಾವ
ಹೊಸ್ದಾಗಿ ಹೇಳಕತ್ತಿಲ್ಲ ಮರ.
ಪಾರ್ಟಿ ಮಾಡಬೇಕು, ಭರ್ಜರಿ ಪಾರ್ಟಿ ಮಾಡಬೇಕು. ಇದಕ್ಕೆಲ್ಲ ನೀವು ಕೈ ಜೋಡಿಸ್ಬೇಕು.
ಏ ರೊಕ್ಕ ಬೇಕಿಲ್ಲೋ, ರೊಕ್ಕ ಬೇಕಾದಕ್ಕ.
ಕೈ ಜೋಡಿಸ್ತೇವೆ, ಕೈ ಜೋಡ್ಸಾಕ್ ಬಂದಿಲ್ಲ, ಹೆಂಗ್ ಜೋಡಿಸ್ತೇವೆ? ರೊಕ್ಕ ಬೇಕಲ್ಲ.
ಆಯಿತು, ನೀವೇನು ಮಾಡ್ತೀರಿ ಮಾಡ್ರಿ, ನಮಗೆ ರೊಕ್ಕ ಕಟ್ಟಬೇಕು. ನಾನು ನಮ್ಮ ಮನ್ಯಾಗ ಹೆಂಗಾರ ಸ್ವಲ್ಪ ಮಾರಿ ಗಂಟೆ ಕೂತಿ ಅಂದ್ರೆ ಬರ್ತಾವ ರೊಕ್ಕ.
ಯಾರ ಏನೋ ಹೇಳ್ಬಿಡಪ್ಪ ಈಗ.
ಐಟಮ್ ಏನು ತರಮೇನು ಮತ್ತೆ ಒಮ್ಮಲಿಗೆ ಆ ಕಡೆ.
ಆಯಿತು, ನಾ ಎಣ್ಣೆ ತರ್ತೀನಿ.
ನೀ ಎಣ್ಣೆ ತರ್ತಿ ಅಂದ್ರೆ ನಾ ಒಂದು 5 ಕಿಲೋ ಚಿಕನ್ ನನ್ನ ಕಡೆ ನೋಡಪ್ಪ.
ಆಯ್ತಾ, ನೀ ಚಿಕನ್ ತೊಗೊಂಬರ್ತೇನೆ, ಚಿಕನ್ಗೆ ಏನೇನು ಬೇಕು ಎಲ್ಲ ಮಸಾಲೆ ನಾನೇ ತೊಗೊಂಬರ್ತೀನಿ, ರೊಟ್ಟಿ ಚಪಾತಿ ಎಲ್ಲ ನನ್ನ ಕಡೆ ನೋಡಪ್ಪ.
ಹಂಗಾದ್ರೆ ಡಿಜೆ ಖರ್ಚಲ್ಲ ನಂದೇ ಬಿಡು ಮತ್ತೆ.
ಎಲ್ಲಿ ಡಿಜೆ ಖರ್ಚು ಮೊನ್ನೆ ನಿಮ್ಮ ಹಂಡ್ರೆಡ್ಗೆ ಹಂಡ್ರೆಡ್ ಹರಿದೈತೆ ನನ್ನ ಹಂಡ್ರೆಡ್ ತೊಗೊಳ್ದು ಹಣೆ ಬರ್ಲಾಗೈತಿ, ಡಿಜೆ ತರ್ತಾನೈತಿ.
ಏ ನೀವು ಒಟ್ಟು ಡ್ಯಾನ್ಸ್ ಮಾಡ್ಬೇಕಲ್ಲ, ಅದು ಖರ್ಚಲ್ಲ ಬಿಡು. ಆಯ್ತು, ನಮ್ದೆಲ್ಲ ಮುಗೀತು, ನೀ ಅಂತ ಹೇಳಿ.
ಏ ನನ್ಗೆ ಗೊತ್ತೈತಲ್ಲ, ಉಳ್ದಿದ್ ಬಾಂಡೆ ಪಂಡೆ ತೊಗೊಳ ನಾನೇ ಎಲ್ಲ ಒಬ್ರನ್ನ ಒಬ್ರೆಲ್ಲ ಮನಿ ಸಾಮಾನು ಕಳಿಸ್ಬೇಕಲ್ಲ ನಾನೇ.
ಆಯ್ತು ಬಿಡು, ಇಂದು ಯಾವಾಗಿದ್ರು ಹಿಂಗೆ ಐತಿ, ಇರ್ಲಕ್ ಬಿಡು,
ಆಯ್ತು ಆಯ್ತಾ.
ಏನು ನಮಗೆ ಹೇಳ್ತಾರಲ್ಲೇ.
ಹೋಗ್ಲಿ.
ಮತ್ತೆ ಎಲ್ಲಿ ಸಂಜೆಗೆ ಎಲ್ಲಿ ಬರೋದು?
ಎಲ್ಲಾರು ಗೊತ್ತಿಲ್ಲ ನಮ್ಮ ಅಡ್ಡ.
ಅಲ್ಲೇ
ಹಾಂ ಆಯ್ತು, ಅಲ್ಲೇ
ಅಡ್ಡ
ಆಯ್ತಳ, ಅಲ್ಲೇ
ಆಯ್ತಾ.
ಬಂದ್ಬಿಡ್ರಿ, ಎಲ್ಲ ಐಟಮ್ ಮಿಸ್ ಮಾಡ್ಬೇಡ್ರಿ, ತೊಗೊಂಬರ್ರಿ.
ಆಯ್ತು ನಡ್ರಿ ನಡ್ರಿ ಬರ.
ಫಿಕ್ಸ್ ಆಯ್ತು ನೋಡಪ್ಪ.
ಏ ಸಂಜೆಗೆ ಬೆಟ್ಟಾಗ.
ಹ್ಞೂ ನಡಿ. ಈಗ ಬರ್ರಿ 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 ಬರ್ರಿ, ಮೇನ್ ಎಷ್ಟು ಹೇಳ್ತೀನಿ ಬರ್ರಿ.
ಇಷ್ಟೇ ಜನ ಏನು ಮತ್ತೆ ಯಾರು ದೋಸ್ತ ಬರಲ್ಲ?
ನಾವು ಐದೇ ಮಂದಿ, ಐದು ಮಂದಿ ಒಬ್ರು ಹೇಳ್ತೀನಿ ಮತ್ತೆ
ಹಾಂ ನೀನು ಹೋಗಿ ಅವ್ರು ಇವ್ರು ಕರ್ಕೊಂಬಂದು,
ಹೌದು ಮೊನ್ನೆ ಈಗ ಮೊನ್ನೆ ಸಲ ಇವ್ರ ತಂಗಿ ಬರ್ತಡೇ ಏನೋ ಪಾರ್ಟಿ ಕೊಡ್ತೀನಿ ಅಂತ ಕರ್ಕೊಂಡಾಗ ನಾವು 108 ಮಂದಿ ಬಂದ್ಬಿಟ್ರಲ್ಲಿ, ನಮ್ಗೆ ಪೀಸ್ ಸಿಗ್ಲ ಹೋಗ್ಬಿಟ್ಟು.
ಐದೇ ಮಂದಿ.
ನೀನು ಹೋಗಿ ಜಾನ.
ಆಯ್ತಪ್ಪ,
ಯಾರ ಇದ್ರ ಮದಿಗೆ ಹೇಳ್ಬಿಡ್ರಿ.
ಇಲ್ಲ, ಐದೇ ಮಂದಿ.
ಇಲ್ಲ ಇಲ್ಲ ಇಲ್ಲ, 5 ಮಂದಿ ಕಲಾ.
ಇಲ್ಲ
ಯವ್ವ, ನಂಗೆ ಹ್ಯಾಪಿ ನ್ಯೂ ಇಯರ್ ಪಾರ್ಟಿಗೆ ರೊಕ್ಕ ಬೇಕು. ಇಲ್ಲಿಗೆ ನಾವು ಹೊರಗೆ ಬರಂಗಿಲ್ಲ ಅಲ್ಲಿ ತಕ. ಇನ್ನೂ ಬರ್ಲಿಲ್ಲ. ಯವ್ವ, ನಂಗೆ ಹ್ಯಾಪಿ ನ್ಯೂ ಇಯರ್ ಪಾರ್ಟಿಗೆ ರೊಕ್ಕ ಬೇಕು. ಯವ್ವ, ಹ್ಯಾಪಿ ನ್ಯೂ ಇಯರ್ ಪಾರ್ಟಿಗೆ ರೊಕ್ಕ ಬೇಕು ನನಗೆ. ಬಂದು ಬಂದು ಬಂದು.
ಏ ಕೋಡಿ, ಬಾಗ್ಲ ತೆಗಿ. ಯಾಕೆ ಹಿಂಗ್ ಕಾಡಕತ್ತೀಯೋ ಮಾರಾಯ? ಮೊನ್ನೆ ಆದ್ರೆ ನಿಮ್ಮ ಅಪ್ಪ 1000 ರೂಪಾಯಿ ಇಸ್ಕೊಟ್ಟಿಲ್ಲ ನಾನು. ಪದೇ ಪದೇ ದುಡ್ಡು ಕೇಳಿದ್ರೆ ಹೆಂಗಿರ್ತದ ನನಗೆ? ನಾ ಕೇಳಂಗಿಲ್ಲ.
ಏನಾತ್ ನಿನ್ ಮಗಂದು? 2 ದಿನ ಆಗಿರಲ್ಲ, ಚಾಲ ಮಾಡಿಬಿಟ್ಟಿರ್ತಲ್ಲ ನಾಟಕ. ಬರೇ ಇದೇ ಐತೆ ಅವನಂದ್ರು ನಾಟಕ.
ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ. ಪಾಪ ಮಗು ಏನೋ ಹೊಸ ವರ್ಷದ ಪಾರ್ಟಿ ಮಾಡಿತಂತೆ, ತುಂಬಾ ಆಸೆ ಪಡಕತ್ತನ. ಅವ್ರ ಗೆಳೆಯರೆಲ್ಲ ಸೇರಿ ಪಾರ್ಟಿ ಮಾಡ್ತಾರಂತ, ಒಂಚೂರು ರೊಕ್ಕ ಕೊಡ್ರಿ.
ಪಾಪ ಮಗು, ಮಗುಗ ಮಗು ಮಾಡೋ ವಯಸ್ಸಾಯ್ತು, ಇನ್ನ ಮಗು ಇದು.
ಭಾರಿ ಮಸ್ಕಿರಿ ಮಾಡ್ತೀರಪ್ಪ. ಇರಕ್ ಒಬ್ನೇ ಮಗ ಅದನ್ನ, ನಮಗೇನ್ 2-3 ಅದಾವೇನ್ರಿ? ಅವನ ಆಸೆನೇ ಅಲ್ವಾ ನಮಿಗೂನು.
ಬರೀ ಕರಿ ಕರಿ, ಆಯ್ತು ಕರಿ.
ಮಗನೇ ಚಿನ್ನು, ಬಾರಪ್ಪಾಜಿ, ನಿಮ್ಮಪ್ಪ ರೊಕ್ಕ ಕೊಡ್ತಾರಂತ, ಲಘು ಬಾ. ಕದ ತೆಗಿ ಜಾಣ ನನ್ ಬಂಗಾರಿ ಬಾಪ.
ಚಿನ್ನು. ಏನಪ್ಪ ನಿಂದು ಹೊಸ ರಾಗ? ಏನ್ ವರ್ಷದಾಗ ಒಂದ್ಸಲ ಬರ್ತೇನೆ, ದಿನ ದಿನ ಮಾಡ್ತೇವೇನು? ಒಂದಿನ ಮಾಡಕ್ ಎಷ್ಟು ಇದು ಮಾಡತ್ತಿರಲ್ಲ. ಹೌದಪ್ಪ, ವರ್ಷದಾಗ 2 ಸಲ ಬರ್ತಾವಲ್ಲ ಎಕ್ಸಾಮ. ಬ್ಯಾಕಿದ ಎಕ್ಸಾಮ್ ತೆಗಿಯೋ, ಬ್ಯಾಕಿದ ಸಬ್ಜೆಕ್ಟ್ ತಕೋಲ್ಲ, ಅವು ನೆನಪಿಗೆ ಬರಂಗಿಲ್ಲ. ಪಾರ್ಟಿನ ಓಡಿ ಬಂದ್ಬಿಡ್ತೀವಿ. ಸಾಲಿ ಕಲಿದ್ ನೋಡಲ್ಲೇ, ಏನು ಟೈಮ್ ವೇಸ್ಟ್ ಮಾಡ್ತಾನ ಮರೆ ಅವ. ಹಂಗಾರೆ ಹುಟ್ಟಿದ್ ನನಗೆ. ಎಲ್ಲ ದೋಸ್ತರು ಕೂಡ ಮಾಡಾಕತ್ತೇವೆ, ಏನ್ ಚಿಕನ್ ತಿನ್ನಕತ್ತಿಟ್ಟೆ ನಾನು ಬೇರೆ ಏನಾರ ಮಾಡ್ತೇವೇನು? ಚಿಕನ್ ತಿಂತೇವೆ ಅಟ್ಟೆ. ದೋಸ್ತರು ಕೂಡ ಕೂಡ ಹಾಳಾಗಿ ಹೋಗಿ ಅಲ್ಲೇ ನೀ ಅವ್ರು ಕೂಡ ಸೇರ್ಬಿಡ್ತು. 2 ಸಲ ಹೇಳಿ ನಿನಗೆ ನಾ. 1000 ರೂಪಾಯಿ ಕೂಡ ಕೆಟ್ಟ ಮಾಡತ್ತಿರಲ್ಲ. ನಿಮ್ಗೆ ಏನು ಹೇಳುದ್ರಲ್ಲೇ, ಹೇಳಿ ಹೇಳಿ ನಮ್ಮ ಬಾಯಿನೇ ಬಂಡಾಯ್ತು. ನೀವಂತೂ ಉದ್ಧಾರ ಆಗ್ತಾ ಇರಲಿಲ್ಲ. ಉದ್ಧಾರ ಹಾಕಿರೋ ಹೊಯ್ಕೋತ ಹೋಕ್ಕಿರೋ ಏನು ಮಾಡ್ತಿರೋ ಏನು?
ಅಲ್ರಿ, ಆ ಮಗನ್ ಯಾಕಷ್ಟು ಗೋಳೈಕಂತೀರಿ ನೀವು? 1000 ರೂಪಾಯಿ ರೊಕ್ಕ ಕೊಡಕ್ ಹಿಂಗ್ ಮಾಡ್ತೀರ? ನಿಮ್ ಕಾಲದಾಗೆಲ್ಲ ಪಾರ್ಟಿ ಮಾಡಿರೇನ್ ನೀವು?
ಹಾ, ಬಂದ್ಬಿಡು, 1000 ರೂಪಾಯಿ ಹಂಗೆ ಬರ್ತಾವ ನೋಡು.
ಹೆಂಗೆ ಬರ್ತವೇನು?
ಹೆಂಗ್ ಬರ್ತಾವ ನೋಡು ಗೊತ್ತಾ 1000 ರೂಪಾಯಿ ಬರಕ?
ನನ್ ಮಗ ಓದಿ ಚೆನ್ನಾಗ್ ಪಾರ್ಟಿ ಮಾಡಿ ದೊಡ್ಡವರಾದ್ಮೇಲೆ ನಮಗ್ ತಂದ್ಕೊಡಲ್ಲೇನ್ ರೊಕ್ಕ?
ತರ್ತಾನ.
ಹಾ, ನೋಡಕತ್ತೀರಿ
ಪಾರ್ಟಿ ಮಾಡಿ ಪಾರ್ಟಿ ಮಾಡಿ ದಿನ ದತ್ತ ನಾಲ್ಕು ನಾಲ್ಕು ಜಗಳ ಮನೆಗೆ.
ನಾನ್ ಹೆಂಗ ರಾಣಿ ಸಾಕಂಗ್ ಸಾಕ ನನ್ ಮಗ ನೋಡ್ರಂತ ನೀವೇ.
ಸಾಕ್ತಾನ ಸಾಕ್ತಾನ, ನೀನು ನಿನ್ ಮಗನು
ಹಾ, ನೀವು ನಿಮ್ದು ರೊಕ್ಕ ಕೊಡ್ರಿ.
ಕೊಡ್ಬೇಕಲ್ವಾ, ಕೊಡ್ಲಿಕ್ಕೆ ಹೆಂಗ?
ತಗೋ ಬಂಗಾರಿ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ ಅಮ್ಮ, ಇವತ್ತ ಸ್ಟೇಟಸ್ದಾಗ ನೀನೇ ಅಮ್ಮ.
ಅಯ್ಯೋ ನನ್ ಬಂಗಾರ ಎಷ್ಟ್ ಚಂದ ಆಡ್ತಾನ, ನನ್ನ ದೃಷ್ಟಿ ಬೀಳ್ತತಿ. ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬೇಗ ಬಾ.
ರೊಕ್ಕ ಕೊಡೋದು ನಾನು, ಸ್ಟೇಟಸ್ ಅವೊಂದು.
20 ಸುಮ್ಮನೆ ಇರ್ರಿ. ಬೇಗ ಹೋಗಿ ಬೇಗ ಬಾರಪ್ಪ, ನಿಧಾನಕ್ಕೆ ಹೋಗು, ಜಾಸ್ತಿ
ಹುಷಾರಾಗಿ ಬೈಕ್ ಮ್ಯಾಗ ಅಡ್ಡಾಡ್ತೀರಿ, ಹುಷಾರಾಗಿ ಅಡ್ಡಾಡಿ ಹೇಳ್ತ ನೋಡ. ಹಾ ಆಯ್ತಾಯ್ತು, ಹಾ ಸರಿ ಸರಿ ಸರಿ.
ಹಾ.
ಏ ಅಣ್ಣ, ನಮ್ಗೆ ಸಾಲ್ತೈತಿಲ್ಲ ಅಂತೀನಿ.
ಹ್ಞೂ
ನೀ ಆರಾಮ್ ತಿನ್ನು, ಟೆನ್ಷನ್ ಯಾಕೆ ತೋತಿ? 5 ಕಿಲೋ ಐತಿ. ಅವರು ಇನ್ನೂ ಬಂದಂಗಿಲ್ಲ, ನಾವು ಒಲಿ ರೆಡಿ ಮಾಡ್ಕೊ ನಡಿ, ಬರ್ತಾರ ಬಾ.
ನಾವ್ ಹೇಳಿಲ್ಲ ಇಲ್ಲಿ.
ಒಲಿ ಇದು ಮಾಡೋ, ನಾ ಇದು ಮಾಡ್ತೀನಿ.
ನೀ ಏನು ಟೆನ್ಷನ್ ತಗೋಬೇಡ, ಸುಮ್ಮನೆ ಶಿಸ್ತಿನ ತೊಗೊಂಬಿಡು, ಏನು ಟೆನ್ಷನ್ ತೊಗೊಳೋದಿಲ್ಲ.
ಇಲ್ಲೋ ನಾ ಬಂದಿದ್ರೆ ಏನಾರ ತಿಳ್ಕೊತಾರ.
ಏನು ಅನ್ನಂಗಿಲ್ಲ ಅವರು, ನಮ್ಮ ದೋಸ್ತರದವ್ರು ನನಗೆ ಗೊತ್ತದವ್ರು ಹೆಂಗದ್ರ ಅಂತೇಳಿ. ಬಾ ದೋಸ್ತ, ನಮ್ಮ ಟೈಮ್ ಎಟ್ ಚಲೋ ತಗೋ. ನಮ್ಮ ಮಸಾಲೆ ತರಂಗಿಲ್ಲ, ಚಿಕನ್ ತರಂಗಿಲ್ಲ, ಎಣ್ಣೆ ತರಂಗಿಲ್ಲ, ಬರೀ ಬುಟ್ಟಿ ಬೊಗಣಿ ತಂದು ಕಿಸಿ ಚಿಕನ್ ಹೊಡ್ಕೊಂಡಕ್ಕೆ ನಡಿ. ಏ ಮಾರ, ಎಲ್ಲ ನಿನ್ ಸಂಬಂಧ ಇದು.
ಮೊದಲ ಇದು ಕೊಯ್ಬೇಕಿಲ್ಲ.
ಸರ್ ಚಾಕುತ್ತಾರ ಗುಡಾಡ ಸರ್.
ಮಂದಿ ಹಿಡ್ಕೊಂಬಂದ ನೋಡಿ, ನಾಲ್ಕು ಮಂದಿ.
ಅಲ್ಲಿ ನೋಡ್, ನಾ ನಾಲ್ಕು ಮಂದಿ ಹಿಡ್ಕೊಂಡು ನೀವು ಮೂರ್ ಮಂದಿ ಹಿಡ್ಕೊಂಡ್ ಬಂದಿಲ್ಲ.
ಏ ಮೂರಲ್ಲಿ ಹೋಮರ ಇಬ್ರು ಹಿಡ್ಕೊಂಡ್ ಬಂದೀನಿ.
ಅಲ್ಲಿ ನೋಡೋಣ, ನಾ ಇಟ್ಟೆಲ್ಲ ಸಾಮಾನು ತಂದೆ ನಾಲ್ಕು ಮಂದಿ ಕರ್ಕೊಂಡ್ ಬರ್ತಾವ ಜನ.
ಏ ಎದಕ್ ಕರ್ಕೊಂಡ್ ಬರ್ತೀವಿ? ನಾಲ್ಕು ಮಂದಿ ಹೇಳ್ತೀನಿ, ಐದು ಮಂದಿ ಕರ್ಕೊಂಡ್ ಬರ್ತೀವಿ ಕಿಶಿಂದ.
ನೀರ್ ಏನ್ ಸುದ್ದಿದ್ದೇನೋ, ನೀ ಏನೋ 1 ರೂಪಾಯಿ ಹಾಕಲ್ಲ ಬಿಡಲ್ಲ. ಒಂದ್ ಬಗೋನಿ ಒಂದ್ ಪುಟ್ಟಿ ಹಿಡ್ಕೊಂಡ್ ಬಂದಿ, ಒಬ್ಬನ ಜೋಡ್ ಕರ್ಕೊಂಡ್ ಬಂದಿ.
ಹಾ, ಸುಮ್ಮ ಐತನೆಲ್ಲ ಪುಟ್ಟಿ ತೊಳಿಬೇಕು ಲಾಸ್ಟಿಗೆಲ್ಲ ನಮ್ಮ ಅಡಿಕೆ ಬರ್ತದ ಅದು.
ಚಿಕನ್ ಏನ್ ಯಾರು ಮಾಡ್ಲಾರ್ದ ಮಾಡ್ತಲ್ಲ ನೀ ಅಂತ.
ಸುಮ್ಮನೆ ಮೊದ್ಲೇ ಹೇಳ್ತೀನಿ ನೋಡಿ, ಸುಮ್ಮನೆ ಕಡೆ ಮೊದ್ಲು ಚಿಕನ್ ಎಲ್ಲ ಎಲ್ಲ ತೊಳಿಬೇಕು ಬೆಳಿಬೇಕು. ಏ ಮರ, ಡಿಜೆ ಗಿಜೆ ಅಂದಲ್ಲ, ಡಿಜೆ ತುಂಬ ಹಂಗೆ ಬಂದಿಲ್ಲ.
ಬರಾಕತ್ತಾರ ಬರಾಕತ್ತಾರ.
ಏನು ಬರ್ತಾವಲ್ಲ ಎಲ್ಲ ಬೊಗಳೆ ಬೊಗಳೆ ಎಲ್ಲ ತಗೊಂಡ್ ಒಲೆ ಹಚ್ಚ ಏನೋ ಹಂಗೆ ಬಂದಿಲ್ಲ, ಖಾಲಿ ಖಾಲಿ ಐದಾರು ಸುಂದು. ಏ ಜಲ್ದಿ ಕರ್ಸೋಣ.
ಏ ನಂದ್ ಹೇಳ್ತೀರಿ, ಕರ್ಸೋದಿಲ್ಲ ಬರ್ತಾರೆ. ನಂದ್ ಹೇಳ್ತೀರಿ, ಎಣ್ಣೆ ತರ್ತೀವಿ ನಾವು ಏನದನ.
ನೋಡ್ ಮತ್ತ.
ಹೌದು, ನಾವು ಬಂದಿಲ್ಲ.
ಅವನೇ ಹೇಳಂಗಿಲ್ಲ, ನಂದ್ ಹೇಳ್ತಾರನ.
ಬಂದಿಲ್ಲ ಅಂದ್ರೆ ಫೋನ್ ಹಚ್ಚ ಕಳ್ಳನ ಮಗನಿಗೆ.
ಹಚ್ರೆ ಫೋನ್ ರಾಚ, ಏನು ಮುಂಜಾನೆ ಬರ್ತಾನೆ. ಪಾರ್ಟಿ ಯಾವಾಗ ಮಾಡತ್ತೆ ಯಾವಾಗಿಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಲ್ಲಿ.
ಏನು ದೋಸ್ತ, ಏನಿದು?
ಎಟ್ಟು ಬಂದು ಓಡಿಲ್ಲ. ಏ ಬಂದ್ ಮಾಡ್ರಿ.
ಏ ಬ್ಯಾಡ ಬ್ಯಾಡ ದೋಸ್ತ, ಇಡ್ರಿ, ಇಡ್ರಿ.
ಹಾ, ಎಲ್ರು ಕೊಟ್ಬಿಡು ದೋಸ್ತ.
ಏ ಒಂದೇ ತಗೋರ ಮರೆ.
ಅಲ್ಲೇ ಬರ್ಲೆ.
ಎದಕ್ ಕರ್ಕೊಂಡ್ ಬರ್ತೀರ ಮರ ಎಲ್ಲರಿಗೂ?
ಏ ನೀ ತಗೋಬೇಡ, ನೀ ಮುಟ್ಟಬೇಡ, ನೀ ಮುಟ್ಟಕ್ ಹೋಗ್ಬೇಡ.
ಯಾಕೆ
ಡಿಜೆ ತರಿಸ್ಲಿ, ಅವಾಗ ಕುಡಿಲಿ.
ಹೌದು, ನೀ ಡಿಜೆ ತರ್ತೀನಿ ಮಗ, ಡಿಜೆ ತಗೊಂಬ ಹೋಗು. ಡಿಜೆ ತಗೊಂಬ ಎಣ್ಣೆ ಮುಟ್ ನಡಿ.
ನನಗಣ.
ಕೂತ್ ಬಿಡ್ತೀನಿ. ಚಿಕನ್ ಅಟ್ಟೆ ಚಿಕನ್ ತಿನ್ಬೇಕು. ಕುಂದ್ರ ಬಾಯ್ಲಿ. ಏನ್ ಇಷ್ಟೇ ಗುದ್ಲ ಕುಂದ್ರಲ್ಲ, ಚಿಕನ್ ತಿನ್ಬೇಕಟ್ಟೆ ಚಿಕ್ಕ ವಯಸ್ಸಿನ ಕುಂದ್ರ.
ಏನ್ ಮಾಡುದ್ರಿ ದೋಸ್ತ? ಅಣ್ಣರ, ನಮ್ದೊಂದು ಪಾರ್ಟಿ ಇತ್ತು, ಬರ್ತೀರೇನ್ರಿ?
ಯಾ ಇಲ್ರಿ, ನಮ್ದು ಲೇಟ್ ಆದೈತಿ, ಮುಂದ್ ಕೆಲಸ ಐತಿ, ಹೋಗ್ಬೇಕು.
ಹಂಗೆಲ್ಲ ಮಾಡ್ಬೇಡ್ರಿ, ನಿಮ್ದೆಲ್ಲ ವ್ಯವಸ್ಥೆ ನೋಡ್ಕೋತೀನಿ ಬರ್ರಿ.
ನಡ್ರಿಪ್ಪ ನಡ್ರಿ, ಬಾ.
ಬರ್ರಿ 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 ಬರ್ರಿ. ಹಾ, ಹೋಗ್ರ.
ಏ ಇವ ನೋಡಿ, ಡಿಜೆ ಅಂತ ಯಾರನ್ನ ಕರ್ಕೊಂಡ್ ಬಂದನಲ್ಲ.
ಅದ್ಯಾವ್ದ್ರ ಡಿಜೆ? ಇಲ್ಲ ಐತ್ ನೋಡಿ, ದೇಸಿ ಡಿಜೆ, ದೇಸಿ.
ಡಿಜೆ ತರ್ಸ್ಯಾರ, ಏನ್ ತರ್ಸ್ಯಾನ ಮರ ಎಲ್ಲ ಮುಕ್ಕ.
ಹೆಂಗ ಡಿಜೆ? ದೇಸಿ ಡಿಜೆ, ದೇಸಿ.
ಏ ಸಾಕು ಸಾಕು, ನಡ್ರಿ, ಊಟ ಗೀಟ ಮಾಡ್ರಿ.
ಊಟ ಮಾಡ್ರಿ.
ನೀ ಯಾ ದೋಸ್ತ ಅದೇ ಮಗನೇ?
ಏಯ್.
ಅವರೇ ಬೇರೆ, ನೀನೇ ಬೇರೆ.
ಬೊಗೋಣಿ ಹುಷಾರ, ಬೊಗೋಣಿ ನೆಗ್ಸಿದ್ರಿ ನಮ್ಮ ಅವ್ವ ಬೈತಾಳ.
ನಾ 5 ಕಿಲೋ ತಂದಿನೋ, ನಮ್ಗೆ ಹಾಕ್ರು.
ಏ, ಹಿಂಗ್ ಹಿಂಗ್ ಬರ್ತೀನಿ.
ಏ, ಹಂಗ ಇಲ್ಲ, ಹಾಕೋ ಮರ, ಹಂಗ ಬರೋದು ಯಾಕಡ್ರಿ?
ಪದ್ದಶಿರಿ ತಿನ್ರಿ, ಅದ ಪದ್ದಶಿರಿ.
ಯಾರು ಉಳಿಸ್ಬೇಡ್ರಿ.
ಇಂದ.
ನೀ ಯಾವನ ಕೇಳು ನನಗೆ.
ಏಯ್, ಇವ ನಮ್ ಜಪಾನ್ ದೋಸ್ತ್ ಇವ, ನೀ ತಿನ್ನು.
ನೋಡ್ರಿ, ಎಲ್ಲ ಆಯ್ತು, ಮತ್ತ ಊರಾಗ ಅಡ್ಡಾಡ ನೋಡ್ರಿ.
ಏ, ಏನ ಅಡ್ಡಾಡ್ದಿಲ್ಲ, ಹ್ಯಾಪಿ ರೋಡ್ ಮ್ಯಾಗೆಲ್ಲ. ನನ್ನೀಗ ನನ್ನ ಲವರ್ ಹೆಸರು ಬರಿಬೇಕು, ನನ್ನ ಲವರ್ ಹೆಸರು ಆಕಿ.
ಯಾವ ಕೊಲೆಗೆ?
ಆಕಿ ಅದ ಆಕಿ.
ಯಾವಲೇ ಎದ್ದಕ್ಕೆಲ್ಲ ನನ್ನ ಮೇಲೆ ಬೀಳತ್ತಲ್ಲ.
ಅಂಡಗತ್ತೆ ಕೂತಿಲ್ಲ.
ಯಾವಲೇ?
ಅಡಿಗೆ ಮಾತ್ರ ಮಸ್ತ್ ಆಗೈತೆ.
ಅಯ್ಯಪ್ಪ, ಎಲ್ಲ ಮರ ನಮ್ಮ ಸಂಗಡಿಗೆ ಎಲ್ಲದ ಯಪ್ಪ.
ದೋಸ್ತ ಇಲ್ಲ.
ಏ ಯಾವಲ್ಲ ಪ್ಲೇಟ್ ಗೀಟ್ ತೊಳ್ಕೊಂಬರ್ರಿ.
ನಾ ಪ್ಲೇಟ್ ತೊಳಿಕಂದ್ರ ನಮ್ಮ ಅವ್ವ ನನ್ನ ಮನೆಗೆ ಬಿಡುದಿಲ್ಲ.
ಏ ಎಷ್ಟೋ ದಿನ ಒತ್ತಿ ಹಬ್ಬ.
ಹಾ.
ಏ ಹಬ್ಬ ಅಲ್ಲೇ ಹೊಡಿ ಮರೆ.
ಹೊಡ್ಯಾಕ ಬರ್ಲು.
ಏ ಹೊಡಿ ಹಬ್ಬ, ಹೊಡಿತಿ ಹೊಡಿ ಹಬ್ಬ. ಇಪ್ಪ.
ಅಣ್ಣ ಅಣ್ಣ ನಾನು.
ಇವ್ ಹೆಂಗ್ ಕೂತಾನ? ಏ ಮನೆಗೆ ಹೋಗೋಣ. ನಮ್ಮ ದೋಸ್ತ್ ಕೈ ಕೊಟ್ಟು ಹೋದನು ಹಲ್ಕ.
ಗೋಕಾಕ್.
ಗಾಡಿ ಜೂಮ್ ಆಗತ್ತ, ಹೊಡಿ ಸರಿಯಾಗಿ.
ಕಡೆ ಕಡೆ ಗೇರ್ ಹಾಕು.
ಹಾ, ಏನು ಗೇರ್? ನಿನಗೇನು ಗೊತ್ತ? ಚಂದ ಹೊಡಿತಾನ. ಹೊಡ್ಕೊ ಹೊಡ್ಕೊ ಕಾಣ್ತಿ ಅಲ್ಲ.
ಕಾಕ, ನಿನಗೆ ವಿಷಯ ಗೊತ್ತಾಗಿಲ್ಲನ?
ಏನಲ್ಲೇ?
ಏ, ಫೋನ್ ಬಂದಿ, ಫೋನ್ ಹಚ್ಚಿ ಹಚ್ಚಿ ನಾ ನಿನ್ನ ಫೋನ್ ಬಂದಿಲ್ಲ ನಿನ್ನ ಒಟ್ಟ.
ಫೋನ್ ಸ್ವಿಚ್ ಆಫ್ ಐತಿ, ಚಾರ್ಜ್ ಇಲ್ಲ ಅದ್ರಾಗ.
ಏ, ನಿನ್ನ ಮಗಗ ಅಲ್ಲಿ ಆಕ್ಸಿಡೆಂಟ್ ಆಗೈತಿ.
ಏ, ಏನ್ ಹೇಳತ್ತಲೆ?
ಕರೆ, ನಿನ್ನ ಮಗ ಆಕ್ಸಿಡೆಂಟ್ ಆಗೈತಿ.
ಎಲ್ಲಿ?
ಏ, ಅಲ್ಲಿ ಹಾಕ್ಯಾರ ನೋಡಿ, ನಡಿ.